ಬೆಳಗ್ಗೆ ಎದ್ದ ನವಮಿಗೆ ಸಣ್ಣ ಉತ್ಸಾಹವಿದ್ದರೂ ಬಹಳ ಅಂಜಿಕೆ ಇದೆ. ಅವಳ ಮೊದಲ ಕೆಲಸದ ಮೊದಲ ದಿನ. ಮನೆಯ ಎಲ್ಲ ಕೆಲಸಗಳನ್ನು ಮುಗಿಸಿ ಪ್ರತಿದಿನದಂತೆ ಬೈಗುಳವನ್ನು ಕೇಳಿ ತನ್ನ ಮಾವನ ಮನೆಯಲ್ಲಿ ತಂಗ್ಳನ್ನ ತಿಂದು ದೊಡ್ಡಮ್ಮನ ಕೈಯಲ್ಲಿ ಬೈಸ್ಕೊಂಡು ತಿಂಡಿ ತಿಂದ ತಂಗಿ ನಕ್ಷತ್ರಳನ್ನು ಕರೆದುಕೊಂಡು ತಾನೂ ಕೂಡ ರೆಡಿಯಾಗಿ ನೋಯುವ ಮನದಿಂದಲೇ ಹೊರಗಡಿಯಿಟ್ಟಿದ್ದಳು ನವಮಿ. ತಂಗಿಯ ಜೊತೆಯಾಗಿ ಅವಳ ಕಾಲೇಜಿನ ಕಡೆಗೆ ನಡೆದು ಮೊದಲು ಅವಳನ್ನ ಕಳಿಸಿ ನಂತರ ತನ್ನ ಕೆಲಸಕ್ಕಾಗಿ ಬಸ್ ಸ್ಟಾಪ್ಗೆ ಬಂದು ಬಸ್ ಹತ್ತುವಾಗ ಕೊಂಚವೇ ಕಾಲು ಕೈ ನಡುಗಿತ್ತವಳಿಗೆ. ಸಾವರಿಸಿಕೊಂಡು ಬಸ್ ಹತ್ತಿ ನಿಂತರೂ ಅಕ್ಕ ಪ್ಲೀಸ್ ಕಣೆ, ಹೇಗೋ ನಿಂಗೆ ಕೆಲಸ ಸಿಕ್ತಲ್ಲ, ಬೇಗ ದೊಡ್ಡಮ್ಮ ಮತ್ತೆ ಮಾವನ ಮನೆಯಿಂದ ಹೊರಗಡೆ ಹೋಗೋಣ ಪ್ಲೀಸ್. ನಾವು ಇಲ್ಲೇ ಇದ್ರೆ ಇವರಂತೂ ಓದೋದಕ್ಕೆ ಬಿಡೋಲ್ಲ, ನನ್ನ ಆಸೆ ಕನಸಲ್ಲೇ ಮುಗ್ದೋಗುತ್ತೆ ಎಂದು ಕಣ್ತುಂಬಿಕೊಂಡು ಹೇಳಿದ ನಕ್ಷತ್ರಳೇ ಕಣ್ಣೆದುರು ಬರುತ್ತಿದ್ದಾಳೆ. ತಾನಾದರೂ ಏನು ಮಾಡಲಿ ಎಂಬ ಚಿಂತೆ ಅವಳದ್ದು. ಅವಳ ಮೊದಲ ಸಂಬಳ ಕೈಗೆ ಬರುವ ತನಕ ಏನೂ ಮಾಡಲಾಗದು ಅವಳಿಂದ. ಬಂದ ಮೇಲೂ ತಾವು ಬೇರೆ ಮನೆ ಮಾಡುವುದಾಗಿ ಹೇಳಿದರೆ ದೊಡ್ಡಮ್ಮ ಮತ್ತು ಮಾವ ಸುಮ್ಮನಿರುವರೇ? ಅದೇಕೋ ಯೋಚನೆಯೇ ಭಯಪಡಿಸಿತು ಅವಳನ್ನ. ಆದರೆ ಇಲ್ಲೇ ಇದ್ದರೆ ತಂಗಿ ಹೇಳಿದಂತೆ ಅವಳ ಇಂಜಿನಿಯರ್ ಕನಸಿಗೆ ಎಳ್ಳು ನೀರು ಬಿಡಬೇಕಾಗುತ್ತದೆ ಎಂದು ಯೋಚಿಸಿ ಧೈರ್ಯ ತುಂಬಿಕೊಂಡರೂ ಅವಳ ಕುಗ್ಗಿದ ಮನಸ್ಥಿತಿಯಿಂದ ಹೊರ ಬರಲಾಗಲಿಲ್ಲ. ಈಗ ಅವಳಿಗೆ ಅರ್ಥವಾಯಿತು ಇಷ್ಟು ಕಷ್ಟದ ನಡುವೆ ತಾಯಿ ತಮ್ಮಿಷ್ಟದಂತೆಯೇ ಪ್ರತಿಯೊಂದನ್ನು ನೋಡಿಕೊಂಡು ಎಷ್ಟು ಕಷ್ಟದಿಂದ ಇಡೀ ಮನೆಯನ್ನು ನಿಭಾಯಿಸುತ್ತಿದ್ದರು ಎಂಬುದು. ಎಷ್ಟೇ ಮರುಗಿದರೂ ಅದು ಹೀಗೆಯೇ ಎಂದು ಹೇಳಿಕೊಂಡರೂ ಸ್ವತಃ ಅನುಭವಕ್ಕೆ ಬರುವವರೆಗೂ ಕಾರ್ಯವಿರಲಿ ಕೆಲಸವಿರಲಿ ಯೋಚನೆ ಇರಲಿ ಯೋಜನೆ ಇರಲಿ ಪ್ರಾಮಾಣಿಕವಾಗಿ ನಮ್ಮ ತರ್ಕಕ್ಕೆ ನಿಲುಕುವುದಿಲ್ಲ. ಹೀಗೆ ಯೋಚಿಸುತ್ತಾ ಬಂದಳು ಆಫೀಸ್ಗೆ. ಮೊದಲ ದಿನದಂತೆ ಅದೇ ಸೋಫಾದ ಮೇಲೆ ಆಸೀನಳಾದಳು. ಆಗ್ಲೇ ರಾಜಲಕ್ಷ್ಮಿ ಕೂಡ ಬಂದಿದ್ದಳು. ಹುಡುಗಿಯರೆಲ್ಲ ಆಗ್ಲೇ ಆಫೀಸಿನಲ್ಲಿ ತುಂಬಿಯಾಗಿತ್ತು. ಹುಡುಗಿಯರ ನಗು ಮತ್ತು ಗಿಜಿಗಿಜಿ ನಡುವೆಯೇ ನಿರೀಕ್ಷಾ ಬಂದು ಇಬ್ಬರನ್ನ ಕರೆದುಕೊಂಡು ಹೋದಳು. ಎರಡನೇ ದೊಡ್ಡ ಕ್ಯಾಬಿನೆಟ್ನಲ್ಲಿ ಎಲ್ಲರೂ ಸೇರಿದ್ದಾರೆ. ಎಲ್ಲ ಚೇರ್ಗಳನ್ನು ವೃತ್ತಾಕಾರದಲ್ಲಿ ಜೋಡಿಸಿ ಕುಳಿತಿದ್ದಾರೆ. ಅದೇ ವೃತ್ತದಲ್ಲಿ ಕುಳಿತ ಹುಡುಗಿಯರ ನಡುವೆ ನಕುಲ್ ಕುಳಿತಿದ್ದಾನೆ. ಅವನ ಎಡಭಾಗಕ್ಕೆ ಅವನ ಪ್ರಾಣ ಸ್ನೇಹಿತ ಹಸನ್ಮುಖಿ ಸಂತೋಷ್ ಕುಳಿತಿದ್ದಾನೆ. ಅದು ಒಂದು ಆಫೀಸ್ ಎನ್ನುವುದಕ್ಕಿಂತ ಒಂದು ಕುಟುಂಬದ ರೀತಿ ನೋಡುವುದು ನಕುಲ್ನ ಗುಣ. ಅದು ಮೊದಲಿನಿಂದಲೂ ಇಲ್ಲಿಯವರೆಗೂ ನಡೆದು ಬಂದಿದೆ. ಸೋಷಿಯಲ್ ಮೀಡಿಯಾ ಫ್ಯಾಕ್ಟ್ಸ್ ಅಂದಿನ ದಿನದ ಚರ್ಚಾ ವಿಷಯ. ವಿಷಯವನ್ನು ಸ್ವಲ್ಪ ಗಂಭೀರವಾಗಿ ವಿವರಿಸಿದರೆ ಹುಡುಗಿಯರನ್ನು ಅದರ ಮಧ್ಯೆ ಅವರನ್ನು ಹಾಸ್ಯದ ಪ್ರಶ್ನೆ ಕೇಳಿ ಅವರ ಜೊತೆಗೆ ಎಲ್ಲರನ್ನು ನಗಿಸಿದ ನಕುಲ್. ಅವರೆಲ್ಲರ ಜೊತೆಗೆ ತನ್ನ ನಗುವನ್ನ ಸೇರಿಸುವುದು ನವಮಿಗೆ ಕಷ್ಟವಾಯಿತು. ಆ ಚರ್ಚಾ ಸಮಯದ ನಂತರ ಎಲ್ರೂ ಅವರವರ ಕೆಲಸಗಳಲ್ಲಿ ತೊಡಗಿಕೊಂಡರು. ಸಂತೋಷ್ ಕೆಳಗಿದ್ದ ಆಫೀಸ್ಗೆ ನಡೆದ. ಕೆಳಗಿನ ಆಫೀಸ್ನ ಪೂರ್ಣ ಉಸ್ತುವಾರಿ ನೋಡಿಕೊಳ್ಳುವುದು ಅವನೇ. ನಕುಲ್ ತನ್ನ ಕ್ಯಾಬಿನ್ಗೆ ಹೋಗುವಾಗ ನಿರೀಕ್ಷಳ ಜೊತೆ ಜೊತೆಗೇ ಮಾತನಾಡುತ್ತಾ ಸಾಗುತ್ತಿದ್ದರೂ ಕಣ್ಣುಗಳು ನವಮಿಯನ್ನು ಸವರಿ ಹೋಗಿದ್ದು ನಿಜ. ಅದೇಕೋ ಬೆದರಿದ ಹರಿಣಿಯಂತಾದ ಹುಡುಗಿಯ ಮುದ್ದು ಮುಖ ಅವನ ಕಂಗಳಲ್ಲಿ ಸೆರೆಯಾಗಿತ್ತು. ಅಲ್ಲಿಗೆ ಕುಳಿತಿದ್ದವರ ಬಳಿಗೆ ಐದು ನಿಮಿಷ ಬಿಟ್ಟು ಬಂದ ನಿರೀಕ್ಷಾ ಇಬ್ರನ್ನೂ ಅಲ್ಲೇ ಪಕ್ಕದಲ್ಲಿ ಚಿಕ್ಕದಾಗಿದ್ದ ಓಪನ್ ಟ್ರೈನಿಂಗ್ ಕ್ಯಾಬಿನೆಟ್ನಲ್ಲಿ ಕೂರಿಸಿಕೊಂಡು ಅವರ ಕಂಪನಿಯ ಬಗ್ಗೆ, ಅದು ಕೆಲಸ ನಡೆಸುವ ರೀತಿ ಹೀಗೆ ಪ್ರತಿಯೊಂದು ಸಣ್ಣಪುಟ್ಟ ವಿಷಯಗಳನ್ನು ವಿವರಿಸುತ್ತಾ ಹೋಗುತ್ತಿದ್ದಳು. ಆದರೆ ಮಾತಿನ ನಡುನಡುವೆ ತುಸು ಬಿಂಕ ಜಂಬ ಸರಿದು ಹೋಗುತ್ತಿದ್ದವು. ತನಗೆ ಬೇಕಾದ ಪಾಯಿಂಟ್ಗಳನ್ನೆಲ್ಲ ನೋಟ್ ಮಾಡಿಕೊಳ್ಳತೊಡಗಿದಳು ನವಮಿ. ಅದರಂತೆ ರಾಜಲಕ್ಷ್ಮಿ ಕೂಡ ಅನುಸರಿಸಿದಳು. ಸಮಯ ಹನ್ನೊಂದು ಮೂವತ್ತು ಆಗುತ್ತಲೇ ತನ್ನ ಕ್ಯಾಬಿನ್ನಿಂದ ನಡೆದು ಬಂದ ನಕುಲ್ ಅವನು ಸೆಳೆಯುವ ಪರಿಗೆ, ನಡೆಯುವ ಪರಿಗೆ ಮರುಳಾಗದಿರುವವರು ಇಲ್ವೇನೋ ಸೀದಾ ಅವನು ಟ್ರೈನಿಂಗ್ ಕೊಡುತ್ತಿದ್ದ ಓಪನ್ ಕ್ಯಾಬಿನೆಟ್ ಹತ್ತಿರವೇ ಬಂದ. ನಿರೀಕ್ಷಾ ಕೂತಿದ್ದ ಚೇರ್ನ ಬಳಿ ಇರುವ ಕ್ಯಾಬಿನೆಟ್ಗೆ ಕೈ ಒರಗಿಸಿ ನಿಂತವನೇ ಇಬ್ರನ್ನ ದಿಟ್ಟಿಸಿದ. ಕೊನೆಯ ಯಾವುದೋ ಪಾಯಿಂಟನ್ನು ನೋಟ್ ಮಾಡಿಕೊಂಡ ನವಮಿ ಕತ್ತೆತ್ತಿದಳು. ನಕುಲ್ನ ನೋಡಿದ್ದೇ ಒಂದು ಬಾರಿ ಮತ್ತೆ ಪಟ್ಟನೆ ತಲೆ ತಗ್ಗಿಸಿ ಬಿಟ್ಟಳು. ತುಟಿ ಅಂಚಲ್ಲಿ ನಕ್ಕ ಹುಡುಗ. ಹೇಗೆ ನಡೀತಾ ಇದೆ ಟ್ರೈನಿಂಗ್ ಎಂದವನ ಮಾತನ್ನು ಕೇಳಿ ಶುರು ಮಾಡಿರುವುದೇ ಈಗ ಆಗ್ಲೇ ಹೇಗೆ ಅಂತೆ ಒಳಗೊಳಗೇ ಬೈದುಕೊಂಡಳು ನವಮಿ. ಚೆನ್ನಾಗಿ ನಡೀತಾ ಇದೆ ಸರ್ ಗಟ್ಟಿ ಧ್ವನಿಯಲ್ಲಿ ದಿಟ್ಟವಾಗಿ ಉತ್ತರಿಸಿದಳು ರಾಜಲಕ್ಷ್ಮಿ. ಗುಡ್. ಏನೇನು ಕೇಳ್ಕೊಂಡ್ರಿ ಅಂತ ಯಾವುದಕ್ಕೂ ರಿವೈಸ್ ಮಾಡ್ಕೊಂಡಿರಿ. ಸಂಜೆ ನಾನು ಕೇಳ್ತೀನಿ ಓಕೆ. ಇದು ಕಾಫಿ ಟೈಮ್, ಕಾಫಿಗೆ ಹೋಗಿ ಎಂದವ ನವಮಿಯೆಡೆಗೆ ಕಣ್ಣು ಹೊರಳಿಸಿ ಜೇಬಿನಲ್ಲಿದ್ದ ಫೋನ್ ತೆಗೆದು ಅದರ ಮೇಲೆ ದೃಷ್ಟಿ ನೆಟ್ಟ. ಸರ್ ಕಾಫಿ ಆರ್ ಟೀ ಎಂದ ನಿರೀಕ್ಷಳ ಮಾತಿಗೆ ಅವಳನ್ನು ನೋಡಿ ನಸುನಕ್ಕು ಕಾಫಿ ಎಂದು ಉತ್ತರಿಸಿದವ ಮತ್ತೆ ತನ್ನ ಕ್ಯಾಬಿನ್ ಹೊಕ್ಕ. ಇದು ಟೀ ಟೈಮ್, ಹೋಗಿ ಕುಡೀರಿ. ಕಾಫಿ, ಟೀ ಬೇಡ ಅಂದ್ರೆ ಬಾದಾಮ್ ಹಾಲು ಇದೆ ಕುಡೀಬಹುದು. ಎಲ್ಲಾನು ಫ್ರೀಯಾಗಿನೇ ಇದೆ ಓಕೆ ಎಂದ ನಿರೀಕ್ಷಳ ವ್ಯಂಗ್ಯ ಯಾಕೆಂದು ಅರ್ಥವಾಗ್ಲಿಲ್ಲ ಇಬ್ರಿಗೂ. ಇಂಥದ್ದೆಲ್ಲ ಸರ್ವೇ ಸಾಮಾನ್ಯ ಎಂದು ರಾಜಲಕ್ಷ್ಮಿ ಸುಮ್ಮನೆ ಕುಳಿತರೆ ನವಮಿಗೆ ಎದೆಯೊಳಗೆ ಚುಚ್ಚಿತು. ನಿರೀಕ್ಷಾ ನವಮಿಯನ್ನೇ ಮೇಲಿಂದ ಕೆಳಗೆ ನೋಡಿದವಳು ತುಸು ಕೋಪದಿಂದಲೇ ಹೋದಂಗಿತ್ತು. ನಕುಲ್ ನವಮಿಯನ್ನು ದಿಟ್ಟಿಸಿದ ಪರಿ ಕೋಪ ತರಿಸಿತೇನೋ ತಿಳಿದಿಲ್ಲ. ಅವಳ ಕೋಪದ ಭಾವ ಮೂಲವೇನೋ ಬಹುಶಃ ಅವಳಿಗೇ ಸರಿಯಾಗಿ ತಿಳಿದಂತಿಲ್ಲ. ಅಲ್ಲಿನ ಕೆಲವರು ಬಂದು ಸ್ವತಃ ಅವರೇ ಕಾಫಿಗೆ ಕರೆದಾಗ ಇಬ್ರೂ ಎದ್ದು ನಡೆದಿದ್ದರು. ರಾಜಲಕ್ಷ್ಮಿ ಅವರ ಒತ್ತಾಯಕ್ಕೆ ಕಾಫಿನಾದ್ರೂ ತೆಗೆದುಕೊಂಡ್ರೆ ಯಾರು ಎಷ್ಟೇ ಹೇಳಿದ್ರೂ ಎಲ್ಲವನ್ನೂ ನಿರಾಕರಿಸಿ ಸುಮ್ಮನೆ ಅವರ ಮಧ್ಯೆ ನಿಂತಳು ನವಮಿ. ತನ್ನ ಐಡಿ ಕಾರ್ಡನ್ನು ಅಲ್ಲಾಡಿಸುತ್ತಾ ಎರಡು ಕಪ್ಪನ್ನು ಹಿಡಿದು ಬಂದ ನಿರೀಕ್ಷಾ ಬಹಳ ನಾಜೂಕಾಗಿ ಎರಡು ಕಪ್ಗಳಿಗೂ ಕಾಫಿಯನ್ನು ಸುರಿದುಕೊಂಡವಳು ಅದೇ ಬೆಕ್ಕಿನ ನಡಿಗೆಯಲ್ಲಿ ನಕುಲ್ ಕ್ಯಾಬಿನ್ ಹೊಕ್ಕಿದಳು. ಇವ್ಳ್ದು ಇದೇ ಆಯ್ತು, ಬಾಸ್ನ ಬುಟ್ಟಿಗೆ ಹಾಕೊಳ್ಳೋವರ್ಗೂ ಬಿಡೋದಿಲ್ಲ ಎಂದು ಒಬ್ಳು ಅಸಹನೆಯಲ್ಲಿ ಹೇಳಿದರೆ ಮತ್ತೊಬ್ಬಳು ಇನ್ನೇನ್ ಬುಟ್ಟಿಗಾಕೊಳ್ಳೋದು, ಮೂರೊತ್ತು ಕಣ್ಕಣ್ಣಲ್ಲೇ ಮಾತಾಡ್ಕೊಂಡು ಹಲ್ಗೀಚ್ಕೊಂಡು ಅವರ ಕ್ಯಾಬಿನಲ್ಲೇ ಇರ್ತಾಳೆ ಎಂದ ಹಿಂದೆ ನಿಂತಿದ್ದ ಇಬ್ಬರು ಹುಡುಗಿಯರ ಮಾತು ನವಮಿ ಕಿವಿಗೆ ಅಪ್ಪಳಿಸಿತು. ಮತ್ತೆ ಅದೇ ಹುಡುಗಿಯರು ಅವ್ಳು ಮಾತ್ರ ಅಲ್ಲ, ಇಲ್ಲಿರೋ ಎಲ್ಲರ ಕಣ್ಣು ಅದೇನ್ ಮೋಡಿ ಮಾಡಿದ್ದಾನೋ ನಮ್ ಬಾಸ್ ಅವ್ರು ಅಂದ್ರೆ ಸಾಕು ಆಫೀಸಿನಲ್ಲಿರೋ ಹೆಣ್ಮಕ್ಳೆಲ್ಲ ಬಾಯ್ಬಿಡ್ತಾರೆ ಎಂದು ಹೀಗೆ ಇನ್ನೂ ನಕುಲ್ನ ಬಗ್ಗೆ ಮಾತು ಸಾಗುತ್ತಿದ್ದವು. ಮೊದಲೇ ಅವನು ಸರಿಯಿಲ್ಲ ಎಂದು ಯೋಚಿಸುತ್ತಿದ್ದವಳ ತಲೆ ಒಳಗೆ ಇದೆಲ್ಲ ಸೇರಿ ಅವನನ್ನು ತಪ್ಪಿತಸ್ಥನ ಸ್ಥಾನದಲ್ಲಿ ನಿಲ್ಲಿಸಿದವು ಎಂದರೆ ತಪ್ಪಾಗಲಾರದು. ಕೆಲವು ಯೋಚನೆಗಳು ಹೀಗೆ ತಲೆ ಬುಡ ಇಲ್ಲದೆ ಬೆಳೆದು ಬಿಡುತ್ತವೆ. ಕಣ್ಣಲ್ಲಿ ಕಂಡಿದ್ದನ್ನೇ ನಂಬಲಾಗದ ಪರಿಸ್ಥಿತಿಯಲ್ಲಿರುವ ಲೋಕವಿದು. ಹೀಗಿರುವಾಗ ಹೇಳಿ ಕೇಳಿದ್ದನ್ನೆಲ್ಲ ನಂಬಿ ಒಂದು ವ್ಯಕ್ತಿಯ ವ್ಯಕ್ತಿತ್ವವನ್ನು ಅಳೆಯುವುದು ಶುದ್ಧ ತಪ್ಪು. ಕೇವಲ ನಕುಲ್, ಅವನ ನೋಟ, ಬೇರೆಯವರ ಮಾತು ಇವಿಷ್ಟನ್ನೇ ನೋಡಿ ಕೇಳಿದ ನವಮಿ ಅವನ ಬಗ್ಗೆ ತಪ್ಪಾದ ಭಾವನೆಯನ್ನು ತಂದುಕೊಂಡಳು. ಎಲ್ಲರ ಟೀ ಟೈಮ್ ಆದ ನಂತರ ಅವರವರ ಕೆಲಸಕ್ಕೆ ಮರಳಿದರು. ಕೆಲವರು ಬಿಗುಮಾನ ಬಿಟ್ಟು ಅವರೇ ಮಾತನಾಡಿಸಿಕೊಂಡು ಬಂದರೆ, ಕೆಲವರು ಅಲ್ಲೇ ಬಹುದಿನಗಳಿಂದ ಕೆಲಸ ಮಾಡುತ್ತಿದ್ದ ಸೀನಿಯರ್ಸ್ಗಳು ತುಸು ಕೊಬ್ಬಿನಿಂದಲೇ ಮಾತನಾಡಿಸದೆ ಅವರ ಕೆಲಸಗಳಲ್ಲಿ ತೊಡಗಿಕೊಂಡರು. ನವಮಿಯ ಮೊದಲ ಕೆಲಸದ ಎಕ್ಸ್ಪೀರಿಯನ್ಸ್ನಲ್ಲಿ ಇದೆಲ್ಲ ವಿಚಿತ್ರ ಎನಿಸಿಬಿಟ್ಟಿತ್ತು ಅವಳಿಗಂತೂ. ಅದ್ರಲ್ಲೂ ಸೀನಿಯರ್ಸ್ಗಳಾದ್ರೇನು ಇಷ್ಟೊಂದು ಕೊಬ್ಬು ತೋರಿಸುವ ಅವಶ್ಯಕತೆ ಇರ್ಲಿಲ್ಲ ಮೂಗು ಮುರಿದಳು ಹುಡುಗಿ. ಮತ್ತೆ ಟ್ರೈನಿಂಗ್ ಸ್ಟಾರ್ಟ್ ಆಗಿತ್ತು. ಮಧ್ಯಾಹ್ನದ ಊಟಕ್ಕೆ ಕೆಲವರು ಮನೆಗಳಿಂದ ಬಾಕ್ಸ್ ತಂದು ಜೊತೆ ಜೊತೆಯಾಗಿ ಹರಡುತ್ತಾ ತಿನ್ನುತ್ತಿದ್ದರೆ, ಕೆಲವರು ಹೋಟೆಲ್ಗಾಗಿ ಹೊರ ಹೋಗುತ್ತಿದ್ದರು. ಕೆಳಗಿನ ಆಫೀಸಿನಲ್ಲಿದ್ದ ಸಂತೋಷ್ ಮತ್ತು ನಕುಲ್ ಮನೆಯಿಂದ ಬರುವ ಊಟವನ್ನು ಒಟ್ಟಿಗೆ ಮಾಡುತ್ತಿದ್ದರು. ಅದು ಕೂಡ ನಕುಲ್ ಕ್ಯಾಬಿನ್ನಲ್ಲಿ. ಹಾಗಾಗಿ ಸಂತೋಷ್ ನಕುಲ್ ಕ್ಯಾಬಿನ್ ಕಡೆ ಹೋದ. ಕೆಲಸದ ವಿಷಯದ ಬಗ್ಗೆ ಮಾತಾಡುತ್ತಾ ಇಬ್ಬರೂ ಊಟದ ಕಡೆ ಗಮನ ಹರಿಸಿದರೆ, ಇತ್ತ ನವಮಿ ಮಾತ್ರ ತಣ್ಣಗಿರುವ ಅನ್ನವನ್ನು ನೋಡಿ ಮುಖ ಬಾಡಿಸಿದಳು. ಇನ್ನೆಷ್ಟು ದಿನ ತಾನು ಈ ಎಲ್ಲ ಕಷ್ಟದ ಸಂಗತಿಗಳನ್ನು ಸಹಿಸಬೇಕು? ಅವಳ ಮನ ಮಾತ್ರ ಪರಿತಪಿಸುತ್ತಿತ್ತು. ಕೈಯಲ್ಲಿದ್ದ ತುತ್ತು ಅನ್ನ ಕೂಡ ಗಂಟಲಲ್ಲಿ ಇಳಿಯದೆ ಒದ್ದಾಡತೊಡಗಿತ್ತು. ಆದರೆ ಹಸಿವೆ ತುಂಬಿಕೊಂಡ ಹೊಟ್ಟೆ ಕೇಳ್ಬೇಕಲ್ಲ, ಕಷ್ಟಪಟ್ಟು ತಿಂದಳು. ಅವಳ ಜೊತೆಯಾಗಿ ರಾಜಲಕ್ಷ್ಮಿ ಕೂಡ ಇದ್ದಳು. ತುಸು ವಾಚಾಳಿ, ಮಾತಿನ ಮಲ್ಲಿಯಾಗಿದ್ದ ಅವಳ ಸಂಗ ಸ್ನೇಹ ತುಸು ಮಟ್ಟಿಗೆ ಅವಳ ನೋವಿಗೆ ವಿರಾಮ ದೊರಕಿಸಿಕೊಟ್ಟಿತ್ತು. ಹೀಗೆ ಪ್ರತಿನಿತ್ಯ ಸಾಗುತ್ತಾ ಹತ್ತು ದಿನಗಳ ನವಮಿಯ ಟ್ರೈನಿಂಗ್ ಪೀರಿಯಡ್ ಕೂಡ ಮುಗಿಯಲು ಬಂದಿತ್ತು. ಟ್ರೈನಿಂಗ್ ಪೀರಿಯಡ್ನಲ್ಲಿ ಪ್ರತಿಯೊಂದು ಕೆಲಸವನ್ನು ಅಚ್ಚುಕಟ್ಟಾಗಿ ಕಲಿತಿದ್ದರು ಲಕ್ಷ್ಮಿ ಮತ್ತು ನವಮಿ. ಹತ್ತನೇ ದಿನ ಟ್ರೈನಿಂಗ್ ಮುಗಿದ ನಂತರ ನಕುಲ್ ಕೇಳಿದ ಪ್ರಶ್ನೆಗಳಿಗೆ ಸರಾಗವಾಗಿ ಉತ್ತರಿಸಿ ಅವನಿಂದ ಶಭಾಷ್ಗಿರಿಯನ್ನು ಕೂಡ ಪಡೆದಾಗಿತ್ತು. ಅಲ್ಲಿಂದ ದಿನಗಳು ಉರುಳಿ ಅವಳ ಒಂದು ತಿಂಗಳ ಪೂರ್ತಿ ಕೆಲಸ ಮುಗಿಸಿ ತನ್ನ ಪಾಲಿನ ಸಂಬಳ ಪಡೆದವಳದ್ದು ಪ್ರಪಂಚದಲ್ಲೇ ಹೇಳತೀರದ ಖುಷಿ. ಮೊದಲ ಸಂಬಳ ಬಂದ ನಂತರ ತನ್ನ ತಂದೆ ತಾಯಿ ನೆನೆದು ದೇವರ ಹುಂಡಿಗೆ ಒಂದಷ್ಟು ಹಣ ತಲುಪಿಸಿದವಳು ಬಟ್ಟೆ ಅಂಗಡಿ ಹೊಕ್ಕು ತನಗೆ ಮತ್ತು ತನ್ನ ತಂಗಿಗಾಗಿ ಹೆಚ್ಚು ಕಡಿಮೆ ಎಂದರೆ ಒಂದೆರಡು ಜೊತೆ ಬಟ್ಟೆ ಕೊಂಡುಕೊಂಡಳು.
ಅಂದು ಎಂದಿಗಿಂತ ತುಸು ಬೇಗನೆ ಮನೆಗೆ ಹೋಗಲು ಪರ್ಮಿಷನ್ ಕೇಳಿ ಬಂದಿದ್ದಳು. ಹಾಗಾಗಿ ತಂಗಿಯ ಕಾಲೇಜಿನ ಎದುರು ಅವಳಿಗಾಗಿ ಕಾಯುತ್ತಿದ್ದಳು. ನಕ್ಷತ್ರ ಹೊರಗೆ ಬಂದೊಡನೆ ಹೋಟೆಲ್ ಒಂದಕ್ಕೆ ಕರೆದುಕೊಂಡು ಹೋಗಿ ತಂಗಿಗೆ ಇಷ್ಟವಾದುದನ್ನೆಲ್ಲ ಹೊಟ್ಟೆ ತುಂಬ ತಿನ್ನಿಸಿಬಿಟ್ಳು. ಅವಳಿಗೆ ಇಷ್ಟವಾದುದನ್ನೆಲ್ಲ ಹೊಟ್ಟೆ ತುಂಬ ತೃಪ್ತಿಯಾಗಿ ಅದು ಕೂಡ ಊಟ ನೋಡಿಲ್ವೇನೋ ಎಂಬಂತೆ ತಿನ್ನುತ್ತಿದ್ದ ನಕ್ಷತ್ರಳನ್ನ ನೋಡಿ ಅತ್ತೇ ಬಿಟ್ಟಳು ಮುದ್ದು ಹುಡುಗಿ. ಅವಳ ಅಮ್ಮ ಇದ್ದಾಗ ಒಂದು ದಿನವೂ ಹಸಿದುಕೊಂಡದ್ದು ಇದ್ದಿದ್ದೇ ನೆನಪಿಲ್ಲ ಅವಳಿಗೆ. ಈಗ ಈ ಪರಿಸ್ಥಿತಿಯಲ್ಲಿ ತಂಗಿಯನ್ನು ಈ ರೀತಿ ನೋಡಿದ್ದಕ್ಕಾಗಿ ಬಹಳವೇ ಒಳಗೊಳಗೆ ಕೊರಗುತ್ತಿದ್ದಳು. ಬಂದ ಹದಿನೈದು ಸಾವಿರ ರೂಪಾಯಿಗಳಲ್ಲಿ ಆಗ್ಲೇ ಮೂರು ಸಾವಿರ ಖರ್ಚಾಗಿ ಹೋಗಿತ್ತು ಬಟ್ಟೆ ಮತ್ತು ಹೊರ್ಗಡೆ ಊಟಕ್ಕಾಗಿ. ಈಗ ತನ್ನ ತಿಂಗಳ ಓಡಾಡುವ ಬಸ್ ಖರ್ಚಿನ ದುಡ್ಡನ್ನು ಒದಗಿಸಿದ ದೊಡ್ಡಮ್ಮನಿಗೆ ಕೊಡ್ಬೇಕು ಅಂದ್ಕೊಂಡಳು. ಅದರಂತೆ ಮನೆಗೆ ಬಂದು ಇದ್ದ ವಿಷಯವನ್ನು ಹಾಗೇ ಹೇಳಿದ್ದವಳಿಗೆ ಬೈಗುಳದ ಸುರಿಮಳೆ ಸಿಕ್ಕಿತ್ತು. ಆದ್ರೂ ಅದೇಕೋ ಹುಡುಗಿ ಬಗ್ಲಿಲ್ಲ, ಅವರ ಮಾತನ್ನು ಪರಿಗಣಿಸಲೂ ಇಲ್ಲ. ಆದರೆ ಅವಳ ಓಡಾಡುವ ಖರ್ಚಿಗೆ ಎಂದು ಒಂದು ಸಾವಿರ ಕೈಯಲ್ಲಿ ಇಟ್ಟವರು ಮಿಕ್ಕೆಲ್ಲ ಸಂಬಳವನ್ನು ದೋಚಿದರು ಅವರ ದೊಡ್ಡಮ್ಮ ಮತ್ತು ಮಾವ ಇಬ್ರೂ ಕೂಡ. ಯಾಕೆ ಅಷ್ಟು ದುಡ್ಡು ನಿಮ್ಗೆ ಕೊಡ್ಬೇಕು ದೊಡ್ಡಮ್ಮ, ನಾವೇನ್ ಮಾಡೋದು? ನಕ್ಷು ಓದೋಕಾದ್ರೂ ಬೇಕು, ನನ್ ಬಸ್ ಚಾರ್ಜಿಗೆ ಬೇಕು, ನಾನೇನ್ ಮಾಡ್ಲಿ ಎಂದು ಕೊಂಚ ಧ್ವನಿ ಎತ್ತಿಸಿ ಮಾತನಾಡಿದವಳು. ಅಬ್ಬಬ್ಬಾ, ಏನೇ ಇಷ್ಟು ಜೋರಾಗಿ ಮಾತಾಡ್ತೀಯಾ? ಇಲಿಮರಿ ಥರ ಮೂಲೇಲಿ ಅಲ್ಲಿದ್ದೆ ಇಷ್ಟು ದಿನ. ಸಂಬಳ ಕೈಗೆ ಬಂದ ತಕ್ಷಣ ಬಾಲ ಬಂತಾ ಹೇಗೆ? ಅಷ್ಟ್ ಸಾಲ್ದು ಅಂತ ಬಟ್ಟೆಗೆ ಅಂತಾನೆ ಮೂರು ಸಾವಿರ ಖರ್ಚು ಮಾಡ್ಕೊಂಡು ಬಂದಿದೀಯಲ್ಲ, ಅವಾಗಿರ್ಲಿಲ್ವಾ ಜ್ಞಾನ ನಿನ್ಗೆ? ಬಂದ್ಬಿಟ್ಟು ದೊಡ್ದಾಗಿ ನಾವೇನ್ ಮಾಡ್ಬೇಕು ಅಂತ ಈಗ ಕೇಳ್ತಿದೀಯಲ್ಲ, ನಿಮ್ಮನ್ನ ಇಷ್ಟು ದಿನಗಳವರೆಗೂ ಸಾಕಿಲ್ವಾ? ಅದಕ್ಕೆ ಸರಿ ಹೋಯ್ತು ಅಂದ್ಕೊ ಎಂದು ಅವಳ ದೊಡ್ಡಮ್ಮ ಹೇಳಿದರು. ಸರಿ ಹೋಯ್ತು ಅಲ್ವಾ, ಸರಿ ಬಿಡಿ ಎಂದವಳು ಇನ್ನೇನನ್ನೂ ಮಾತಾಡದೆ ಸುಮ್ಮನೆ ಅಲ್ಲಿಂದ ಹೊರಟು ಹೋದಳು ಆ ಕ್ಷಣಕ್ಕೆ. ಆ ರಾತ್ರಿ ಪೂರಾ ನಿದ್ದೆ ಇಲ್ಲದೆ ಯೋಚಿಸುತ್ತಲೇ ಕಳೆದವಳು ಅದೇನಾದ್ರೂ ಸರಿ ಮುಂದಿನ ತಿಂಗಳ ತರುವಾಯ ತಾನು ಮತ್ತು ತನ್ನ ತಂಗಿ ಮನೆಯನ್ನ ಬಿಟ್ಟುಬಿಡಬೇಕು ಎಂದು ಯೋಚಿಸಿದಳು. ಅದೇಕೋ ಅಂಜಿಕೆ ಅಳುಕೆಲ್ಲ ಬರ್ಬರುತ್ತಾ ಅವಳಿಂದ ಸರಿದು ಹೋಗುತ್ತಿದ್ದವು. ಅದು ಅವಳ ಗಮನಕ್ಕೆ ಬಾರದೆ ಮೌನವಾಗಿದ್ದಳು. ಹೆಚ್ಚೆಚ್ಚು ಮಾತನಾಡಲು ಕಲಿತಿದ್ದಳು. ಇವೆಲ್ಲವೂ ರಾಜಲಕ್ಷ್ಮಿಯ ಸಂಗದಿಂದ, ಸ್ನೇಹದಿಂದ ಎಂದರೆ ತಪ್ಪಾಗಲಾರದು. ಒಂದು ತಿಂಗಳ ಗಡುವಲ್ಲಿ ನಕುಲ್ನ ಬಗ್ಗೆ ತಪ್ಪಾದ ವಿಚಾರಗಳೇ ಕಿವಿಗೆ ಬಿದ್ದಿದ್ದವು. ಅದ್ರಲ್ಲೂ ಸ್ವತಃ ಅವಳೇ ಕಣ್ಣಾರೆ ಕಂಡಿದ್ದಳಲ್ಲವೇ ನಕುಲ್ ನಿರೀಕ್ಷಳ ಕಣ್ಕಣ್ ಸಲಿಗೆ, ಅಲ್ಲಿದ್ದ ಎಲ್ಲರ ಹುಡುಗಿಯರ ಜೊತೆ ಸ್ನೇಹಮಯಿ ನಗು, ಮಾತುಕತೆ, ತಮಾಷೆ, ಹರಟೆ. ಎಷ್ಟೋ ಬಾರಿ ಅವನ ನೋಟವನ್ನು ಎದುರಿಸಿ ತಲೆ ತಗ್ಗಿಸಿ ನಡೆದದ್ದೂ ಇದೆ. ಅವರೆಲ್ಲರ ಕಣ್ಕಣ್ ಸಲಿಗೆ ಅರ್ಥವಾಗದೆ ತಲೆ ಕೆರೆದುಕೊಂಡದ್ದೂ ಇದೆ. ಅದಲ್ಲದೆ ಸಂತೋಷನ ಸ್ನೇಹಮಯಿ ಮಾತುಗಳಿಗೆ ತಲೆದೂಗಿ ಅವನನ್ನ ಆಫೀಸ್ ಹೊರತಾಗಿ ಅಣ್ಣನೆಂದು ಕೂಡ ಕರೆದು ನಕುಲ್ನ ಬಗ್ಗೆ ಒಂದೆರಡು ಒಳ್ಳೆ ಮಾತುಗಳನ್ನು ಕೇಳಿದಳು ಈ ನಡುವೆ. ಅಷ್ಟಕ್ಕೂ ಅವಳಿಗೆ ಇನ್ನೂ ಅರ್ಥವಾಗದ ಪ್ರಶ್ನೆಯಂತೆ ಉಳಿದಿದ್ದು ಮಾತ್ರ ರಾಜಲಕ್ಷ್ಮಿ ಬಂದ ಹೊಸತರಲ್ಲಿ ಏನೂ ತಿಳಿಯದ ಮುಗ್ಧೆಯಂತಿದ್ದವಳು ಈಗ ಪಟಪಟ ಮಾತನಾಡುತ್ತಾ ಎಲ್ಲರ ಜೊತೆಗೆ ಸ್ನೇಹದಿಂದ ಹರಟುತ್ತಾ ಎಲ್ಲರನ್ನೂ ಸೆಳೆಯಲು ಯತ್ನಿಸುತ್ತಿದ್ದಳು. ಈಗ ಇದಿಷ್ಟು ಸಾಲದು ಎಂಬಂತೆ ಸಂತೋಷ್ನ ಜೊತೆಗೆ ಹೆಚ್ಚೆಚ್ಚು ಬೆರೆಯುತ್ತಿದ್ದುದನ್ನ ಸೂಕ್ಷ್ಮವಾಗಿ ಗಮನಿಸಿದ್ದರೂ ಏನೆಂದು ಕೇಳಿರಲಿಲ್ಲ. ಹೀಗೆ ಯೋಚನೆ ಎಲ್ಲಿಂದಲೋ ಮತ್ತೆಲ್ಲೋ ಸಾಗುತ್ತಾ ನಿದ್ರಾದೇವಿಯ ಮಡಿಲು ಸೇರಿದ್ದಳು.